ಈ ಮಾಸ ಭವಿಷ್ಯದಲ್ಲಿ ತುಲಾ ರಾಶಿಯ ಭವಿಷ್ಯ. ತುಲಾ ರಾಶಿಗೆ ಶುಕ್ರನ ಅನುಗ್ರಹ ತುಂಬ ಚೆನ್ನಾಗಿದೆ. ಉತ್ತಮವಾದಂತಹ ವ್ಯವಹಾರ, ಉತ್ತಮವಾದಂತಹ ಲಾಭ ಗಳಿಕೆ, ಹಣಕಾಸಿನ ಉತ್ತಮವಾದಂತಹ ಒಗ್ಗೂಡುವಂತಹ ಸನ್ನಿವೇಶಗಳು, ತುಂಬ ಚೆನ್ನಾಗಿರುವಂತಹ ಮಾಸ ತುಲಾರಾಶಿಯವರಿಗೆ ಶುಕ್ರನಿಂದ ಕೂಡಿರುತ್ತೆ. ಹಣಕಾಸು ಎಲ್ಲವೂ ಚೆನ್ನಾಗಿದೆ, ಬಿಸ್ನೆಸ್ ಚೆನ್ನಾಗಿದೆ, ಹಣಕಾಸಿನಲ್ಲಿ ವ್ಯವಹಾರ ಚೆನ್ನಾಗಿದೆ, ಲೇವಾದೇವಿ ವ್ಯವಹಾರಗಳು ತುಂಬ ಚೆನ್ನಾಗಿ ನಡೀತಾ ಇದೆ. ಇಷ್ಟೆಲ್ಲವೂ ಇದ್ದರೂ ಸಹ ನಿಮಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು ನಿಮಗೂ ಕಾಡುತ್ತೆ. ಯಾಕೆ ಅಂದರೆ ಹನ್ನೆರಡನೇ ಮನೆಯಲ್ಲಿ ನಿಮಗೆ ರವಿಯ ಜೊತೆಯಲ್ಲಿ ಕೇತುಗ್ರಹ ಇರೋದರಿಂದ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ, ಬಂಧು ಬಾಂಧವರಿಂದ ಮೋಸ ವಂಚನೆಗೆ ಪ್ರಯತ್ನ, ಬಂಧು ಬಾಂಧವರಿಂದ ಬಂಧು ಅಥವಾ ಬಾಂಧವರು ಅಂದರೆ ಸ್ನೇಹಿತ ಅಥವಾ ಬಂಧುಗಳಿಂದ ಮೋಸಕ್ಕೆ ನಿಮಗೆ ಪ್ರಯತ್ನ ನಿಮಗೆ ಮೋಸ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಅದನ್ನು ಬಿಟ್ಟರೆ ಭೂಮಿ ಖರೀದಿ ಮಾಡಲಿಕ್ಕೆ ಉತ್ತಮವಾದಂಥ ಮಾಸ. ಭೂಮಿ ಖರೀದಿ ಮಾಡ್ಬೋದು, ವಾಹನ ಖರೀದಿಯನ್ನು ಮಾಡ್ಬೋದು, ಹಣ ಹಣಕಾಸನ್ನು ಉತ್ತಮವಾದಂಥ ರೀತಿಯಲ್ಲಿ ಬಳಸ್ಕೊಳ್ಬೋದು, ಒಡವೆ ವಸ್ತುಗಳನ್ನು ತೆಗೆದುಕೊಳ್ಬೋದು, ಮನೆಗೇನಾದರೂ ಅಮೂಲ್ಯ ವಸ್ತುಗಳನ್ನು ತೆಗೆದುಕೊಂಡು ಬರ್ಬೋದು. ಇದೆಲ್ಲದಕ್ಕೂ ಸಹ ಉತ್ತಮವಾದಂಥ ದಿನ. ಆದರೆ ನಿಮ್ಮ ಏಳಿಗೆಯನ್ನು, ನಿಮ್ಮ ಉತ್ತಮವಾದಂತಹ ಮಾರ್ಗವನ್ನು, ಉತ್ತಮವಾದಂಥ ದಿನಗಳನ್ನು ಕಂಡು ನಿಮ್ಮಲ್ಲಿರುವಂಥವರು ನಿಮ್ಮ ಬಗ್ಗೆ ಕೆಟ್ಟದಾಗಿ ಹೊಟ್ಟೆ ಉರಿ ಪಡುವಂಥ ಜನಗಳಿರ್ತಾರೆ. ಅದನ್ನು ಜ ಅದ್ರ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸ್ಬೇಕಾಗ್ತದೆ. ಅದನ್ನು ಬಿಟ್ಟರೆ ನಿಮಗೆ ಉತ್ತಮವಾದಂಥ ದಿನ, ಮಿಕ್ಕಿದ್ದೆಲ್ಲವೂ ಸಹ ತುಂಬ ಪ್ರಶಸ್ತವಾಗಿರುತ್ತೆ. ಕೋರ್ಟು ಕಚೇರಿಗಳಲ್ಲಿ ಜಯದ ವಾತಾವರಣ, ಸರ್ಕಾರಿ ಕೆಲಸದಲ್ಲಿ ಯಾರಾದರೂ ಇದ್ದರೆ ಅವ್ರಿಗೆ ಉತ್ತಮವಾದಂತಹ ಬಡ್ತಿ ಸಿಗುವಂಥದ್ದು, ಪ್ರಮೋಷನ್ ಆಗುವಂಥದ್ದು, ಇನ್ಕ್ರಿಮೆಂಟ್ಸ್ ಜಾಸ್ತಿ ಆಗುವಂಥದ್ದು, ಇದೆಲ್ಲವೂ ಸಹ ತುಲಾರಾಶಿಯವರಿಗಿರುತ್ತೆ. ತುಲಾರಾಶಿಯವರಿಗೆ ಕೆಲಸ ಮಾಡುವಂತಹ ಜಾಗದಲ್ಲಿ ಮೇಲಧಿಕಾರಿಗಳಿಂದ ಹೊಗಳಿಕೆ ಮಾತುಗಳು, ಕೆಲಸ ಮಾಡುವಂತಹ ಜಾಗದಲ್ಲಿಯ ಸಹಪಾಠಿ ಸಹಕಾರಿ ಸಹ ಅಕ್ಕಪಕ್ಕದ ಸಹಪಾಠಿಗಳಿಂದ ಸಹಕಾರ ಸಹಯೋಗ ಉತ್ತಮವಾಗಿ ಸಿಗುತ್ತೆ. ಕನ್ಯಾ ತುಲಾರಾಶಿವರೆಗಂತೂ ಆಲ್ಮೋಸ್ಟ್ ಎಲ್ಲವೂ ಸಹ ಈ ಮಾಸ ತುಂಬ ಅನುಕೂಲಕರವಾಗಿರುವಂತಹ ಮಾಸವಾಗಿ ಖಂಡಿತವಾಗಿರುತ್ತೆ. ಸ್ವಲ್ಪ ನಿಮ್ಮಲ್ಲಿರುವಂಥ ಸಣ್ಣ ಪುಟ್ಟ ಹೊಟ್ಟೆ ಉರಿ ಪಡುವಂಥವರು, ನಿಮ್ಮ ಬಗ್ಗೆ ಅವಹೇಳನವಾಗಿ ಮಾತನಾಡುವಂಥವರು, ಅದ್ರ ಬಗ್ಗೆ ಸ್ವಲ್ಪ ಸಣ್ಣದಾಗಿ ಒಂದು ಸ್ವಲ್ಪ ಒಂದು ಎಚ್ಚರಿಕೆಯನ್ನು ನೀವು ವಹಿಸ್ಕೊಂಡಿರ್ಬೇಕಾಗ್ತದೆ, ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಅಂತ ಹೇಳ್ತಾ, ನಿಮ್ಮ ರಾಶಿಗೆ ಅಧಿಪತಿಯಾದಂಥವನು ಶುಕ್ರಗ್ರಹ. ಶುಕ್ರಗ್ರಹ ಇದ್ದಾಗ ನಿಮಗೆ ಎಲ್ಲವೂ ಅನುಕೂಲಕರವಾಗಿದೆ. ನೀವೇನು ಮಾಡಬೇಕು ಅಂತ ಅಂದರೆ, ಎಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಸಿಗುತ್ತೋ ಅಲ್ಲಿ ಹೋಗಿ ಶುಕ್ರಗ್ರಹನ ಹತ್ರ ಸ್ವಲ್ಪ ಅವರೆಕಾಳನ್ನು ಇಟ್ಟು ಪ್ರದಕ್ಷಿಣೆಯನ್ನು ಮಾಡಿ ಆ ಲಕ್ಷ್ಮೀ ದೇವಸ್ಥಾನದಲ್ಲಿರುವಂಥ ಅರ್ಚಕರಿಗೆ ಅದನ್ನು ದಾನ ಕೊಡಿ. ನಿಮ್ಮ ಸಣ್ಣ ಪುಟ್ಟ ವ್ಯತ್ಯಾಸಗಳು ಸಹ ಉತ್ತಮವಾದಂಥ ದಿನವಾಗಿ ಮಾರ್ಪಟ್ಟಾಗತ್ತೆ. ಸೆಪ್ಟೆಂಬರ್ ತಿಂಗಳು ನಿಮಗೆ ಉತ್ತಮವಾದಂತಹ ಲಾಭದಾಯಕವಾಗುವಂಥ ಮಾಸವಾಗಿ ನಿಮಗೆ ಮಾರ್ಪಟ್ಟಾಗತ್ತೆ ಅಂತ ಹೇಳ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮದಲ್ಲಿ ತುಲಾ ರಾಶಿಯ ರಾಶಿ ಭವಿಷ್ಯಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.